ನನ್ನ ಹೆಸರು ಚಂದನ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. 8 ಬಲ ಮತ್ತು ಒತ್ತಡ. ಚಟುವಟಿಕೆಯ ಹೆಸರು ಒತ್ತಡ. ಇದಕ್ಕೆ ಬೇಕಾದ ಸಾಮಗ್ರಿ: ಒಂದು ತಟ್ಟೆ ತಗೊಂಡಿದ್ದೀನಿ. ಹಿಟ್ಟಾದ್ರೂ ಹಾಕೋಬೋದು, ಮಣ್ಣಾದರೂ ಹಾಕೋಬೋದು. ಎರಡು ಸಮಾಂತರ ಲೋಟ ತಗೊಂಡಿದ್ದೀನಿ. ಒಂದು ಬಾಕ್ಸ್ ತಗೊಂಡಿದ್ದೀನಿ. 1 ಕೆಜಿ ಕಲ್ಲು ತಗೊಂಡಿದ್ದೀನಿ. ಒಂದು ಲೋಟ ಬಾಡು, ಇನ್ನೊಂದು ಲೋಟ ನೇರವಾಗಿ ಇಡಬೇಕು. ಬಾಕ್ಸ್ ಇಡುತ್ತಿದ್ದೆ. ಈ ಕಲ್ಲು ಲೋಟದ ಮೇಲೆ ಇಡುತ್ತಿದ್ದೇನೆ. ನೆಕ್ಸ್ಟು ಇದರ ಮೇಲೆ ಇಡುತ್ತೆ. ನೆಕ್ಸ್ಟು ಬಾಕ್ಸಿನ ಮೇಲೆ ನೋಡೋಣ. ಇದರ ಮೇಲೆ ಒತ್ತಡ ಉಂಟಾಗಿದೆ, ಹೆಚ್ಚು ಉಂಟಾಗಿದೆ. ಅಂದರೆ ಇದರಲ್ಲಿ ವಿಸ್ತೀರ್ಣ, ಇದರಲ್ಲಿ ವಿಸ್ತೀರ್ಣ ಕಡಿಮೆ ಇದೆ. ಇದರಲ್ಲಿ ಒಂದು ಸ್ವಲ್ಪ ಹೆಚ್ಚು ಇದೆ.